Hello hi ಎಲ್ರಿಗೂ ನಮಸ್ಕಾರ, welcome back to Janatha Agent. Dharmasthala ಪ್ರಕರಣದಲ್ಲಿ ಅಥವಾ ಬಂಗ್ಲೆಗುಡ್ಡೆಯಲ್ಲಿ ನಡೀತಾ ಇರುವಂತಹ ಇವಾಗಿನ ಕಾರ್ಯಾಚರಣೆ ವಿಚಾರಣೆಯಲ್ಲಿ ಹತ್ತು ಹಲವು ಆಯಾಮಗಳಲ್ಲಿ ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೆ. ಆದರೆ ಇವತ್ತು ಈ ಒಂದು ವಿಚಾರದಲ್ಲಿ ಅಲ್ಲ, ಕೆಲವೊಂದು ದಿವಸಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಏನೋ ಸ್ಥಳ ಮಹಜರು ಮಾಡೋಕ್ಕೆ ಅಂತ ಚೆನ್ನಯ್ಯ ಅಥವಾ ಭೀಮಾ ಅನ್ನುವಂತಹ ವ್ಯಕ್ತಿಯನ್ನು ಇರಿಸ್ಕೊಂಡಿದ್ದಂತಹ ಒಂದು ಪ್ರದೇಶ, ಅಂದರೆ ಎಸ್ ಐ ಟಿ ಅಧಿ ತನಿಖೆ ಮಾಡುವಂತಹ ಎಲ್ಲ ಸಂದರ್ಭದಲ್ಲಿ ಭೀಮನನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಇರಿಸಲಾಗಿತ್ತು. ಸ್ವಲ್ಪ ಆ ಒಂದು ವಿಚಾರ ಗೌಪ್ಯವಾಗಿತ್ತು. ಸೊ ಆ ಒಂದು ಕಾರಣದಿಂದಾಗಿ ಎಸ್ ಐ ಟಿ ಅಧಿಕಾರಿಗಳು ಆ ಒಂದು ಸ್ಥಳವನ್ನು ಕೂಡ ಮಹಜರು ಮಾಡಿದರು. ಅಂದರೆ ಚೆನ್ನಯ್ಯ ಇದ್ದಂತಹ ಆ ಒಂದು ಸ್ಥಳ, ಆತ ಏನನ್ನೆಲ್ಲ ಉಪಯೋಗ ಮಾಡ್ತಾ ಇದ್ದ, ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಕಲೆಕ್ಟ್ ಮಾಡೋಕ್ಕಂತ ಹೋಗಿದ್ರು. ಸೊ ಒಬ್ವಿಯಸ್ಲಿ ಆ ಒಂದು ಮನೆಯನ್ನು ಮಹಜರು ಮಾಡುವಂತಹ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ನಲವತ್ತ ನಾಲ್ಕು ವಸ್ತುಗಳನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಆ ಒಂದು ಮನೆಯ ವಠಾರದಿಂದ ವಶಪಡಿಸಿಕೊಂಡಿದ್ದರು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು. ಅಂದರೆ ಎಸ್ ಐ ಟಿ ಅಧಿಕಾರಿಗಳು ವಶಪಡಿಸಿಕೊಂಡಂತಹ ಕೆಲವೊಂದು ವಸ್ತುಗಳು ಕಾನೂನು ಬಾಹಿರವಾಗಿ, ಅಂದರೆ ಯಾವುದೇ ಪರ್ಮಿಷನ್ ಇಲ್ಲದೆ ಮನೆಯಲ್ಲಿ ಕಾನೂನು ಬಾಹಿರವಾಗಿ ಇಟ್ಟುಕೊಂಡಿದ್ರು ಅನ್ನುವಂತಹ ಒಂದು ಕಾರಣಕ್ಕೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ನಿನ್ನೆಯ ದಿವಸ ಪ್ರಕರಣ ದಾಖಲಾಗಿರುವಂಥದ್ದು. ಸೊ ಆ ಒಂದು ವಿಚಾರದ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನು ಒಳಗೊಂಡಂತಹ ಒಂದು ವಾರ್ತೆ ಕೂಡ ಬರ್ತಾ ಇದೆ. ಸೊ ಆ ಒಂದು ವಾರ್ತೆಯನ್ನು ನೋಡಿ ಈ ಒಂದು ವಿಚಾರದ ಬಗ್ಗೆ ಚರ್ಚೆಯನ್ನು ಮುಂದುವರಿಸೋಣ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ತಲವಾರು ಬಂದೂಕು ಪತ್ತೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿರುವಂಥದ್ದು. ಬುರುಡೆ ಚೆನ್ನಯ್ಯನ ಪ್ರಕರಣ ಸಂಬಂಧ ಎಸ್ ಐ ಟಿ ಅಧಿಕಾರಿಗಳು ನ್ಯಾಯಾಲಯದಿಂದ ವಾರಂಟ್ ಪಡೆದು ಉಜಿರೆಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಆಗಸ್ಟ್ ಇಪ್ಪತ್ತ ಆರರಂದು ಶೋಧ ಕಾರ್ಯ ನಡೆಸಿದಾಗ ಒಟ್ಟು ನಲವತ್ತ ನಾಲ್ಕು ವಸ್ತುಗಳನ್ನು ಮಹಜರು ನಡೆಸಿ ವಶಪಡಿಸಿಕೊಳ್ಳಲಾಗಿತ್ತು. ಆ ವೇಳೆ ಎರಡು ತಲವಾರು ಮತ್ತು ಒಂದು ಬಂದೂಕು ಪತ್ತೆಯಾಗಿದ್ದು, ಈ ಬಗ್ಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಲಾಗಿತ್ತು. ಈ ಸಂಬಂಧ S I T S P C A Simon ಅವರು ಸೆಪ್ಟೆಂಬರ್ ಹದಿನಾರರಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ತಿಮರೋಡಿ ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಎರಡು ತಲವಾರು ಮತ್ತು ಒಂದು ಬಂದೂಕು ಪತ್ತೆಯಾದ ಬಗ್ಗೆ ಮುಂದಿನ ತನಿಖೆ ನಡೆಸಲು ಮಹೇಶ್ ಶೆಟ್ಟಿ ವಿರುದ್ಧ ದೂರನ್ನು ನೀಡಿದರು. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ S I T S P C A Simon ನೀಡಿದ ದೂರಿನ ಮೇರೆಗೆ A R M S Act nineteen fifty nine under twenty S bar twenty five twenty five one A twenty twenty four one B ಅಡಿಯಲ್ಲಿ ಮಹೇಶ್ ಶೆಟ್ಟಿ ವಿರುದ್ಧ ಪ್ರಕರಣ ದಾಖಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿರುವಂಥದ್ದು. ಅಂದರೆ ಅಕ್ರಮವಾಗಿ ತಲವಾರು ಇರ್ಬೋದು, ಬಂದೂಕು ಇರ್ಬೋದು, ಇಂತಹ ತನಿಖೆ ನಡೆಸುವ ವೇಳೆ ಅಕ್ರಮ ನಲವತ್ನಾಲ್ಕು ವಸ್ತುಗಳನ್ನು ಅಲ್ಲಿ ಸ್ಥಳ ಮಹಜರು ಮಾಡಿ ವಶಕ್ಕೆ ಪಡೆದುಕೊಂಡಂತಹ ಸಂದರ್ಭದಲ್ಲಿ ಅಕ್ರಮವಾಗಿಟ್ಟುಕೊಂಡಂತಹ ಎರಡು ತಲವಾರು ಮತ್ತು ಒಂದು ಬಂದೂಕು. ಸರ್ವಸಾಮಾನ್ಯವಾಗಿ ಈ ಒಂದು ಬಂದೂಕು ವಿಚಾರ ಗೊತ್ತಿಲ್ಲ, ಆದರೆ ತಲವಾರು ಅನ್ನುವಂಥದ್ದು ಹೆಚ್ಚಿನ ಮನೆಗಳಲ್ಲೂ ಇರುತ್ತೆ. ಓಕೆ, ಇನ್ನು ಎಲ್ಲ ಮನೆಗಳಲ್ಲೂ ಕತ್ತಿ ಅನ್ನೋದಿರುತ್ತೆ, ಗೊತ್ತಿ ಎಲ್ಲರಿಗೂ ಗೊತ್ತಿದೆ ತಾನೆ. ಅಥವಾ ಅದೇ ಹಳೆಯ ಕಾಲದಲ್ಲಿ ಸ್ವಲ್ಪ ಕತ್ತಿ ಉದ್ದಗೇನೂ ಇರುತ್ತೆ, ಸ್ವಲ್ಪ ಅಗಲವಾಗಿರುತ್ತೆ. ಏನೋ ಹಲವು ಆಯಾಮಗಳಲ್ಲಿ ಮೇ ಬಿ ಮರಗಳನ್ನು ಕಡಿಯೋಕ್ಕೆ ಅಥವಾ ಇನ್ನಿತರ ವಿಚಾರಗಳಲ್ಲಿ ಇರ್ಬೋದು, ಅಥವಾ ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಇಟ್ಟುಕೊಂಡಿರ್ಬೋದು. ಎಲ್ಲ ತಲವಾರು ಅಂತ ಹೇಳುವಾಗ ಕತ್ತಿಗಳಿಗೆ ಪರ್ಮಿಷನನ್ನು ತೆಗೆದಿಟ್ಟಿರೋದಿಲ್ಲ. ಮೇ ಬಿ ಇವಾಗ ನಮ್ಮ ಮನೆಗೆ ಬಂದು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಮೇ ಬಿ ಒಂದೆರಡು ಕತ್ತಿ ಜಾಸ್ತಿ ಇದೆ ಅಂತೇಳಿ ಅದರ ಮೇಲೂ ಕೇಸು ದಾಖಲಿಸಬಹುದಾದರೆ ಇದು ನಿಜವಾಗಿಯೂ ಒಂಥರ ಜೋಕ್ ಅಂತ ಅನಿಸ್ತಾ ಇಲ್ವಾ ನೋಡಿ. ಎಸ್ಪೆಷಲಿ ಆ ಒಂದು ಮನೆಗೆ, ತಿಮರೋಡಿ ಮನೆಗೆ ಸ್ಥಳ ಮಹಜರು ಮಾಡೋಕ್ಕೆ ಬಂದಿರೋದು ಚೆನ್ನಯ್ಯ ವಿಚಾರದಲ್ಲಿ. ಚೆನ್ನಯ್ಯ ಏನೆಲ್ಲ ಉಪಯೋಗ ಮಾಡ್ತಾ ಇದ್ದ, ಚೆನ್ನಯ್ಯನ ಏನೆಲ್ಲ ಐಟಮ್ಗಳಲ್ಲಿದ್ದು, ಎಲ್ಲಿ ಉಳ್ಕೊಂಡಿದ್ರು ಆ ಒಂದು ಪ್ರದೇಶವನ್ನು. ಆದರೆ ಅಲ್ಲಿ ಹೋಗಿ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದೇನೆಂದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಿಂದ ಲ್ಯಾಪ್ಟಾಪ್ಗಳು, ಮೊಬೈಲ್ಗಳು, ಅಲ್ಲಿ ಯಾರೆಲ್ಲ ಇದ್ದರು ಅವರ ಮೊಬೈಲ್ಗಳು, ಅವರ ಲ್ಯಾಪ್ಟಾಪ್ಗಳು, ಸೊ ಇವೆಲ್ಲವನ್ನು ವಶಪಡಿಸಿ ಸ್ಥಳ ಮಹಜರನ್ನು ಮಾಡಿದರು. ಆವಾಗಲೂ ಹೇಳ್ತಾ ಇದ್ರು ಇದು ಕಾನೂನು ಬಾಹಿರವಾಗಿ ನಡೆದಂತಹ ಒಂದು ಸ್ಥಳ ಮಹಜರು. ಏನನ್ನೋ ಎಸ್ ಐ ಟಿ ಮಾಡಬೇಕಿತ್ತು ಅದನ್ನು ಮಾಡದೆ ಕಾನೂನು ಬಾಹಿರವಾಗಿ ಇಲ್ಲಿ ಬಂದು ಏಕಾಏಕಿ ಇಲ್ಲಿದ್ದಂತಹ ವಸ್ತುಗಳನ್ನೆಲ್ಲ ತಗೊಂಡು ಹೋಗಿ ಸ್ಥಳ ಮಹಜರು ಪ್ರಕ್ರಿಯೆ ಅಂತ ಮಾಡಿದ್ದಾರೆ. ಸೊ ಆ ಒಂದು ಬೆಳವಣಿಗೆ ನಡೆದು ಇವಾಗ ಇಪ್ಪತ್ತು ದಿವಸಗಳಾಯಿತು. ಅಂದರೆ ಆಗಸ್ಟ್ ಇಪ್ಪತ್ತ ಆರರಂದು ಮಾಡಿದಂತಹ ಆ ಒಂದು ಸ್ಥಳ ಮಹಜರು ಇವಾಗ ನಲವತ್ನಾಲ್ಕು ವಸ್ತುಗಳನ್ನು ವಶಪಡಿಸಿ ಸೆಪ್ಟೆಂಬರ್ ಹದಿನಾರು ಅಂದರೆ ಮೊನ್ನೆ ದಿವಸ ಮೊನ್ನೆ ದಿವಸ ಈ ಒಂದು ವಿಚಾರದ ಬಗ್ಗೆ ಸಿ ಎ ಸೈಮನ್ ಅವರು ದೂರನ್ನು ನೀಡಿರುವಂಥದ್ದು. ಅಲ್ಲಿ ಅಕ್ರಮವಾಗಿ ಎರಡು ವಸ್ತುಗಳು ಅಂದರೆ ಎರಡು ತಲವಾರು ಮತ್ತು ಒಂದು ಬಂದೂಕನ್ನು ಇರಿಸಲಾಗಿತ್ತು. ಈ ಒಂದು ವಿಚಾರದ ಬಗ್ಗೆ ಬೆಳ್ತಂಗಡಿ ಠಾಣೆಗೆ ಸಿ ಎ ಸೈಮನ್ ಅವರು ದೂರನ್ನು ಕೊಟ್ಟಿರುವಂಥದ್ದು. ಈ ಒಂದು ಪ ವಿಚಾರದ ಬಗ್ಗೆ ಹಲವು ಆಯಾಮಗಳಲ್ಲಿ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ಇನ್ನು ಯಾವ ರೀತಿಯಲ್ಲಿ ತನಿಖೆ ನಡೆಯಲಿಕ್ಕಿದೆ, ಬಂಧನ ಆಗುತ್ತಾ ಅನ್ನುವಂತಹ ವಿಚಾರ ಕೂಡ ಹೊರಗಡೆ ಬರಬೇಕಾಗಿದೆ. ಯಾಕಂದರೆ ಈ ಒಂದು ವಾರ್ತೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿಲ್ಲ. ಈ ಒಂದು ವಿಚಾರ ಇವಾಗ ನಾನು ನೋಡ್ತಾ ಇರೋದು ವಾರ್ತಾ ಭಾರತಿ ನ್ಯೂಸ್. ಅಂದರೆ ಆ ಒಂದು ನ್ಯೂಸಲ್ಲಿ ಕೆಲವೊಂದು ಬೆಳವಣಿಗೆಗಳು, ಅಪ್ಡೇಟ್ಸ್ಗಳು ನಿರಂತರವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಬರುತ್ತೆ, ವಿಶ್ವಾಸಾರ್ಹವಾದಂತಹ ಒಂದು ಪತ್ರಿಕೆ. ಸೊ ಅದರಿಂದಾಗಿ ಅದನ್ನು ಆಯ್ಕೆ ಮಾಡಿ ನಿಮ್ಮೊಂದು ತರ್ತಾ ಇದ್ದೇನೆ. ಇದು ಕೂಡ ಒಂದು ಬಂಗ್ಲೆ ಗುಡ್ಡೆ ರಹಸ್ಯದಲ್ಲೇ ಸೇರಿಸುವಂತಹ ಒಂದು ವಿಚಾರ. ಯಾಕಂದರೆ ಈ ಒಂದು ಬುರುಡೆ ತಂದಂತಹ ವಿಚಾರದಲ್ಲಿ ಯಾರನ್ನೆಲ್ಲ ವಿಚಾರಣೆ ಮಾಡ್ತಾ ಇದ್ರು, ಸೊ ಆ ಒಂದು ಆ್ಯಂಗಲಲ್ಲಿ ನೋಡುವಾಗ ಆ ಒಂದು ಸ್ಥಳ ಮಹಜರು ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ಅಥವಾ ಕಾಲ್ಬುಡ ಕಾಲಬುಡಕ್ಕೆ ಬಂದು ತಲುಪಿದ್ದೆ ಈ ಒಂದು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಒಬ್ವಿಯಸ್ಲಿ ಈ ಒಂದು ಅಪ್ಡೇಟ್ ಕೂಡ ಈ ಒಂದು ಬಂಗ್ಲೆ ಗುಡ್ಡೆ ರಹಸ್ಯದ ಜೊತೆಗೆ ಸೇರಿಸಿಕೊಂಡು ನಾವು ಇದನ್ನು ಓದಬೇಕಾಗುತ್ತೆ. ಯಾಕಂತ ಹೇಳಿದರೆ ಇನ್ನು ಇದೆಲ್ಲ ಸಣ್ಣ ಸಣ್ಣ ಅಪ್ಡೇಟ್ಸ್ಗಳು, ಇನ್ನು ದೊಡ್ಡ ದೊಡ್ಡ ಅಪ್ಸ್ ಅಪ್ಡೇಟ್ಸ್ಗಳು ಬರಲಿಕ್ಕಿದೆ. ಯಾಕಂತಂದರೆ ಇವಾಗ ನಡೀತಾ ಇರುವಂತಹ ಬೆಳವಣಿಗೆಗಳು ಅಷ್ಟು ಸಣ್ಣ ವಿಚಾರ ಅಂತ ನಾವು ಅಲ್ಲಿ ಹಾಗೆ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಬಂಗ್ಲೆಗುಡ್ಡೆಯಲ್ಲಿ ನಿನ್ನೆ ದಿವಸ ಸರಿಸುಮಾರು ಐದರಿಂದ ಎಂಟು ಅಸ್ಥಿಪಂಜರಗಳು ಅಗೆದು ಸಿಕ್ಕಿದ್ದಲ್ಲ, ಮೇಲ್ಭಾಗದಿಂದಲೇ ಸಿಕ್ಕಿರುವಂಥದ್ದು. ಆ ಒಂದು ಕಾಡು ಪ್ರದೇಶಗಳಲ್ಲಿ ಮೇಲ್ಭಾಗದಿಂದ ಸಿಕ್ಕಿರುವಂಥದ್ದು. ಆ ಒಂದು ದಟ್ಟಾರಣ್ಯ, ನಾನು ಧರ್ಮಸ್ಥಳಕ್ಕೆ ಮೊದಲನೇ ಬಾರಿ ಈ ಒಂದು ಎಸ್ ಐ ಟಿ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಹೋಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಸ್ನಾನಘಟ್ಟದಿಂದ ಏನು ನೇತ್ರಾವತಿ ನದಿಯ ಸೇತುವೆ ಏನಿದೆ, ಆ ಅದರ ನಡುವಲ್ಲಿರುವಂತಹ ದೊಡ್ಡದಾದಂತಹ ಒಂದು ಗುಡ್ಡ ಪ್ರದೇಶ, ಈ ಒಂದು ಬಂಗ್ಲೆ ಗುಡ್ಡೆ ಎನ್ನುವಂತಹ ಪ್ರದೇಶ, ಅದರ ಸುತ್ತಲೂ ಭೀಮ ಅಥವಾ ಚೆನ್ನೈ ಅನ್ನುವಂತಹ ವ್ಯಕ್ತಿ ಸ್ಥಳ ಮಹಜರನ್ನು ಮಾಡಿದರು. ಅಲ್ಲಿ ಅಂದರೆ ಆ ಒಂದು ಸ್ಥಳದಲ್ಲಿ ಏನು ಪಾಯಿಂಟ್ಗಳನ್ನು ನಿಗದಿ ಮಾಡಿದರು. ಆದರೆ ಆತ ಅದು ಸುಳ್ಳು ಬಿಟ್ಟಂತಹ, ಆತ ಬುರುಡೆ ಬಿಟ್ಟದ್ದು ಅಂತ ಇವಾಗ ಗೊತ್ತಾಗಿದ್ದು. ನಿಜವಾಗ್ಲೂ ಆತ ತೋರಿಸಬೇಕಾದಂತಹ ಪ್ರದೇಶ ಬೇರೆಯೇ ಆಗಿತ್ತು. ಯಾರಾದರೂ ಹೋಗಿ ನದಿ ದಡದಲ್ಲೋ ಅಥವಾ ರೋಡ್ ಸೈಡಲ್ಲೋ ಉಗ್ದು ಹಾಕ್ತಾರೆ. ಹಲವು ಕನ್ಫ್ಯೂಷನ್ಸ್ಗಳು, ಹಲವು ಪ್ರಶ್ನೆಗಳು ಉದ್ಭವ ಆಗಿತ್ತು. ರೋಡಲ್ಲಿ ಗಾಡಿಗಳು ಹೋಗ್ತಾ ಇರುತ್ತೆ, ನೈಟ್ ಆದರೂ ಬೆಳಿಗ್ಗೆ ಆದರೂ. ಆ ಒಂದು ಸಂದರ್ಭದಲ್ಲಿ ಅಷ್ಟು ಪಕ್ಕದಲ್ಲಿ ಹೇಗೆ ಅಗೆದು ಹಾಕೋಕೆ ಸಾಧ್ಯ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗಿದ್ವು. ಆಮೇಲೆ ಗೊತ್ತಾಯಿತು, ಆ ಒಂದು ಎಸ್ ಐ ಟಿ ತನಿಖೆ ಆರಂಭ ಆಗುವುದಕ್ಕಿಂತ ಮೊದಲೇ ಭೀಮನನ್ನು ಡೈವರ್ಟ್ ಮಾಡಿ ಎಸ್ ಐ ಟಿ ಅಧಿಕಾರಿಗಳಲ್ಲೊಬ್ಬರು ಆಮಿಷವನ್ನೊಡ್ಡಿ ಏನು ಬೆದರಿಕೆ ಹಾಕಿ ವಿಡಿಯೋ ಪಡ್ಕೊಂಡು ನಾನು ಹೇಳಿದೆಲ್ಲ ಸುಳ್ಳು ಅಥವಾ ಇನ್ನು ಮಾರ್ಕ್ ಮಾಡುವಂತಹ ಪ್ರದೇಶಗಳನ್ನು ಡೈವರ್ಟ್ ಮಾಡಿ ಬೇರೆ ಕಡೆ ತೋರಿಸು, ಅಗೆಯದಂತಹ ಪ್ರದೇಶವನ್ನು ತೋರಿಸು ಅಂತೆಲ್ಲ ಹೇಳಿ ಮಂಗ ಮಾಡಿ ಆತನಿಂದ ಹೇಳಿಸ್ಕೊಂಡಿದ್ದಂತಹ ಒಂದು ಪ್ರದೇಶ. ನೋಡಿ, ಅಷ್ಟೆಲ್ಲ ದಿವಸ ಹದಿನೇಳು ಸ್ಪಾಟ್ಗಳನ್ನು ಅಗೆಯುವಂತಹ ಪ್ರಕ್ರಿಯೆ ಆದರೂ ಏನೂ ಸಿಗದಂತಹ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಏನು ಈ ಒಂದು ಬುರುಡೆ ಅಂತ ತಂದಿದ್ದರು ಆ ಒಂದು ವ್ಯಕ್ತಿಗಳಿಗೆ ನಿಜವಾಗಿಯೂ ಸಂಶಯ ಹುಟ್ಟಿರ್ಬೋದು. ಈತ ಹೇಳ್ಕೊಂಡಿದ್ದಂತಹ ಪ್ರದೇಶ ಅದಲ್ಲ, ಆತ ತೋರಿಸ್ಕೊಟ್ಟಂತಹ, ಆತ ಹೇಳಿಕೊಂಡಿದ್ದಂತಹ ಕತೆ ಯಾವುದು ಅದಲ್ಲ. ಯಾಕಂತಂದರೆ ಹಲವು ಯೂಟ್ಯೂಬರ್ಗಳು ಆ ಒಂದು ಭೀಮಾ ಎನ್ನುವಂತಹ ವ್ಯಕ್ತಿ ಬಂದಂತಹ ಸಂದರ್ಭದಲ್ಲಿ ಆತನಿಂದ ಈ ಒಂದು ವಿವರಗಳನ್ನು ಸಂಗ್ರಹ ಮಾಡಿದರು. ಯಾಕಂತಂದರೆ ಮೇ ಬಿ ಫ್ಯೂಚರಲ್ಲಿ ಆತ ಉಲ್ಟಾ ಹೊಡಿಬೋದು ಎನ್ನುವಂತಹ ಭಾವನೆ ಇವರಲ್ಲಿ ಹುಟ್ಟುಕೊಂಡಿರ್ಬೋದು ಆಗಲೇ. ಸೊ ಓಬಿಯಸ್ಲಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವಾಗ ನಡೀತಾ ಇರುವಂತಹ ಮಹತ್ವದ ಬೆಳವಣಿಗೆ ಕೂಡ ಇದು ಅಂತ ಹೇಳ್ಬೋದು. ಮೇ ಬಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೆ ಷಡ್ಯಂತ್ರವನ್ನು ಹೆಣಿತಾ ಇದ್ದಾರಾ, ಅವರನ್ನು ಹೇಗಾದರೂ ಮಾಡಿ ಒಂದು ವಾರ ಎರಡು ವಾರನೋ ಬಂಧನ ಮಾಡಬೇಕು. ಯಾಕಂದರೆ ಮೊನ್ನೆ ದಿವಸ ಅರೆಸ್ಟ್ ಮಾಡಿ ಎರಡೇ ದಿವಸ ಕಸ್ಟಡಿಯಲ್ಲಿ ಪಡ್ಕೊಂಡಿದ್ದು, ನಂತರ ನಿರೀಕ್ಷಣಾ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದರು. ಇವಾಗ ಮತ್ತೆ ಅವರ ಮೇಲೆಯೇ ಈ ಒಂದು ಪ್ರಕರಣ ದಾಖಲ ದಾಖಲಾಗ್ತಾ ಇರುವಂಥದ್ದು. ಅಂದರೆ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಬಂದೂಕು ಇರ್ಬೋದು, ತಲವಾರು ಇರ್ಬೋದು ಸಂಗ್ರಹ ಮಾಡಿಟ್ಟದ್ದು ಮನೆಯಲ್ಲಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದೂರು ದಾಖಲಾಗಿರುವಂಥದ್ದು. ದೂರು ಕೊಟ್ಟದ್ದು ಬೇರೆ ಯಾವ ಯಾರೂ ಅಲ್ಲ, ಎಸ್ ಐ ಟಿ ಅಧಿಕಾರಿಯಾಗಿರುವಂತಹ ಸಿ ಎಸ್ ಸೈಮನ್ ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸಿರುವಂಥದ್ದು. ಇನ್ನಷ್ಟು ಈ ಒಂದು ಬೆಳವಣಿಗೆ ಬಗ್ಗೆ ಅಪ್ಡೇಟ್ಸ್ಗಳು ನಿರಂತರವಾಗಿ ಬರ್ತಾ ಇರುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.